ವಿಘ್ನನಾಶಕ ಗಣಪಗೊಂದಿಸಿ ವಾಣಿ ಶಾರದೆ ಚರಣ ಸ್ಮರಿಸುವೆ. ವಿಧಿ ಹರಿಹರರ ಚರಣದಡಿ ತಲೆ ಬಾಗಿ ನಮಿಸುವೆನು. ದತ್ತ ಶ್ರೀಧರ ರೂಪನಾಗಿಹ ಲಕ್ಷ್ಮೀನಂದನ ಶ್ರೀ ಗುರುದಾಸರ ದಿವ್ಯ ಚರಣಕ್ಕೆ ನಾನಮಿಪೆ ಭಕ್ತಿ ಭಾವದಲ್ಲಿ. ಮೂರು ಗುಣಗಳು ಮೂರು ಶಕ್ತಿಯು ಮೂರು ರೂಪವು ಏಕರೂಪದಿ ಸೇರಿ ದತ್ತಾತ್ರೇಯ ಸ್ವರೂಪದಿ ಧರೆಯೊಳಗೆ ಜನಿಸಿ. ಗುರುಚರಿತ್ರೆಯು ಕಾಮಧೇನು ಶ್ರವಣ ಮಾಡಲು ಭಕ್ತಿ ಜ್ಞಾನವು ದೊರಕುವುದು ಗುರುದಯದಲ್ಲಿ ನರರಿಗೆ ಸುಲಭದಲ್ಲಿ. ಗುರು ಇರುವ ಸ್ಥಾನದೊಳಗೆ ಪಾರವಿಲ್ಲದ ಶಕ್ತಿ ತುಂಬಿದೆ. ನಿರತ ಸದ್ಗುರು ಸೇವೆ ಮಾಡಲು ಸರ್ವ ಸಂಪದವು. ದತ್ತನೇ ಶ್ರೀಪಾದವಲ್ಲಭ ರೂಪದಿಂದರೆಯೊಳು ಜನಿಸಿದ ಕ್ಷೇತ್ರ ಕುರುವಪುರದ ಕ್ಷೇತ್ರದೊಳಗೆ ಗುರುವು ನೆಲೆಸಿರಲು. ಮುಂದೆ ಶ್ರೀ ನರಸಿಂಹ ಸರಸ್ವತಿ ರೂಪದೊಳಗವತರಿಸಿ ಬಂದರು ಲೋಕ ಕಲ್ಯಾಣಾರ್ಥ ಶ್ರೀ ಶ್ರೀಪಾದವಲ್ಲಭರು. ಕ್ಷೇತ್ರ ಉದುಂಬರದ ಒಳಗೆ ನರಸಿಂಹವಾಡಿ ಸ್ಥಾನದಲ್ಲಿಯೂ ಗಾಣಗಾಪುರದಲ್ಲಿ ನೆಲೆಸುತ್ತ ಲೀಲೆ ತೋರಿದರು. ಸಾಕರೆ ಹೆಸರಿನ ಸಾಯಂದೇವನು, ಸಾಯಂದೇವಗೆ ನಾಗನಾಥನು, ಇವನ ಮಗನು ದೇವರಾಯನು ಶ್ರೀ ಗುರು ಭಕ್ತರು. ದೇವರಾಯನ ಮಗ ಗಂಗಾಧರ, ಇವನ ಸುತನೇ ಸರಸ್ವತಿ ಎಂಬವ. ಸರಸ್ವತಿ ಗಂಗಾಧರ ನಾಮದಿ ಬರೆದ ಗುರುಚರಿತೆಯನು. ನಾಮಧಾರಕನೆಂಬ ಬ್ರಾಹ್ಮಣ ಗುರುವಿನಳು ಭಕುತಿ ಶ್ರದ್ಧೆಯ ಇರಿಸಿಕೊಂಡವನಾಗಿ ಜೀವನ ಸಾಗಿಸುತ್ತಿರಲು. ಪರಿಪರಿಯಲಿ ತಾಪ ಸಹಿಸಿ ಗತಿಯು ಕಾಣದೆ ಮತಿಯು ಸಾಗದೆ ಹರ ಹರ ಇನ್ನೇನು ಗತಿಯೆನುತ ಕೊರಗಿನೊಳು.
ತಾತ ಮುತ್ತಾತರೆಲ್ಲರೂ ಶ್ರೀ ಗುರುಭಕುತರಾಗಿ ಬಾಳಿ ಬದುಕಿಯು, ಅವರ ವಂಶಜನಾಕ ನನಗೇಕೆ ಈ ಭವಣೆ? ಹೇ ಗುರುನಾಥ ದತ್ತ ಗುರುವರ, ನಿನ್ನ ನಂಬಿದ ನಮಗೇಕೆ ಕಷ್ಟವು? ನಮ್ಮ ಭಕ್ತಿಯ ಕೊರತೆ ಆಯಿತೆ ಪೇಳು ಗುರುನಾಥ. ನಿನ್ನ ದರುಶನ ಮಾಡಲಾಗದೆ ಎನ್ನ ಬಾಳಲಿ ಕಷ್ಟ ಬಂದಿತೆ. ಚೆನ್ನ ಗುರುವೇ, ನಿನ್ನ ದರುಶನ ಭಾಗ್ಯವನು ನೀ ನೀಡು. ಗಾಣಗಾಪುರ ಕ್ಷೇತ್ರದಲ್ಲಿಯ ಗುರುವ ನೋಡಲು ಹಂಬಲಿಸಿ ಮನ ಬಿಡದೆ ನಾಮದ ಭಜನೆ ಮಾಡುತ್ತ ಹೊರಟ ಬ್ರಾಹ್ಮಣನು. ದೇವ ನಿನ್ನಯ ಸಗುಣ ದರ್ಶನ ಸಿಗುವವರೆಗೂ ನಾನು ತ್ಯಜಿಸುವೆ ಅನ್ನಪಾನವ ಎಂದು ಯೋಚಿಸಿ ನಡೆಯತೊಡಗಿದನು. ಇಂದು ಗುರುವೇ ನೀ ಕಾಣದಿರೆನ ತ್ಯಾಗ ಮಾಡುವೆ ಜಡ ಶರೀರವ. ಗುರುವೇ ನಿನ್ನಯ ಪಾದದಡಿಯಲಿ ಬಿಡುವೆ ಪ್ರಾಣವನು. ಕೋಪವೇತಕ್ಕೆ ತಂದೆ ನಿನಗೆ ಭವದ ತಾಪವ ಕಳೆವ ಗುರುವರ, ನೀ ಕೈ ಬಿಟ್ಟರೆ ನಾ ಯಾರ ಸೇರಲಿ ಪೇಳು ಗುರುನಾಥ. ಎನ್ನ ವಂಶಜರೆಲ್ಲ ನಿನ್ನಯ ಪಾದ ಸೇವೆಯ ನಿರತ ಮಾಡುವರು, ಎನ್ನ ಮನವೋ ನಿನ್ನ ಸೇವೆಗೆ ಏಕ ಸ್ಥಿರವಿರದು. ಜಗದ ರಕ್ಷಕ ನೀನೇ ಇರುವೆ, ಸರ್ವ ಜೀವರ ಆತ್ಮ ನೀನಿಹೆ. ಯಾಕೆ ಎನ್ನಯ ಕರೆಯ ಕೇಳಿಯು ಕೇಳದಂತಿರುವೆ? ನೀನೇ ಎನ್ನಯ ತಾಯಿ ತಂದೆಯು, ತಾಯಿ ತನ್ನಯ ಮಗುವ ತೊರೆವಳೆ. ಲೋಕಮಾತೆಯೇ ನೀನು ಎನ್ನನು ಏಕೆ ಬಿಟ್ಟಿರುವೆ? ಶರಣಪಾಲಕ ಕರುಣ ಸಾಗರ, ಬಯಸದಿಷ್ಟಾರ್ಥವ ನೀಡುವ ಪರಮ ಸದ್ಗುಣೆ ಕಾಮಧೇನು ಎಂಬ ಬಿರುದಿಹುದು. ನಾನು ನಿನ್ನಯ ಸೇವೆ ಮಾಡದೆ ನಿನ್ನ ದರುಶನವನ್ನು ಬೇಡಿದೆ, ಸೇವೆ ಪಡೆದು ಕೊಡುವೆನೆಂದರೆ ನಿನಗೇಕೆ ಆ ಬಿರುದು? ನಿನ್ನ ಪೊಗಳದು ಶಕ್ತಿ ಸಾಲದು, ಬರಿದೆ ದೂರುವುದ್ಯಾಕೆ ನಿನ್ನನು? ಹಣೆಯ ಬರಹವು ಹಾಗೆ ಇರಲು ನೀನೇನ ಮಾಡುವೆಯು? ಇಂತು ಗುರುವನು ಹಲವು ವಿಧದಲ್ಲಿ ಸ್ಮರಣೆ ಮಾಡುತ್ತ ಮಾರ್ಗ ಕಮಿಸಲು, ನೀವು ಆಗಲು ವಿಶ್ರಾಂತಿ ಮಾಡಿದ ಮರದ ನೆರಳಿನಲಿ. ಕರವ ಮುಗಿವೆನು ಹರನ ಕುವರಗೆ, ಪರಿಹರಿಸು ವಿಘ್ನಗಳನ್ನು. ವರೆಯುವನು ಗುರುಚರಿತೆ ಕಥಾಮೃತದ, ವರೆಯುವೆನು ಗುರುಚರಿತೆ ಕಥಾಮೃತವ ಮುದದಿ.